ವಕ್ಫ ಕಾಯ್ದೆ ವಿರುದ್ಧ ಭಾರತೀಯ ಕಿಸಾನ್ ಸಂಘ ಪ್ರತಿಭಟನೆ. ಭಾರತೀಯ ಕಿಸಾನ್ ಸಂಘ ಚಿತ್ರದುರ್ಗ ಜಿಲ್ಲಾ ಘಟಕದ ವತಿಯಿಂದ ಬುಧವಾರ ಹಿರಿಯೂರಿನ ತಹಶೀಲ್ದಾರ್ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು. ಈ ಸಮಯದಲ್ಲಿ ಭಾರತೀಯ ಕಿಸಾನ್ ಸಂಘದ ಕಾರ್ಯದರ್ಶಿ ಕಾರ್ತಿಕೇನಹಳ್ಳಿ ಮಂಜುನಾಥ್ ಮಾತನಾಡಿ,
ಕಾರಣ ಏನಂತಂದ್ರೆ ಅವ್ರ ಸಿಸ್ಟಮ್ ಹಂಗಿರುತ್ತೆ ಅಂತ. ಒಂದು ಉದಾಹರಣೆ ಕೊಡ್ತೀನಿ ನಮ್ಮ ರೈತರುಗಳಿಗೆ ಮತ್ತೆ ಸರ್ಕಾರಕ್ಕೆ. ನಮ್ಮದು ಯಾವ್ದಾದ್ರು ಒಂದು ಹೆಸರು ಸೇರ್ಪಡೆ ಆದಾಗ ಗಂಗಮ್ಮ ಇರೋದು ಗಂಗಪ್ಪನೋ, ತಿಮ್ಮಣ್ಣ ಇರೋದು ತಿಮ್ಮಪ್ಪನೋ ಆಯ್ತು ಅಂತ ಓಡಾಡ್ಬೇಕು ಕನಿಷ್ಠ ನಾವು. ಹೆಚ್ಚು ಕಡಿಮೆ AC ಕೋರ್ಟ್ಗೆ ಹೋಗಿ ಅಂತಾರೆ, ಅಲ್ಲಿಂದ DC ಕೋರ್ಟ್ಗೆ ಹೋಗಿ ಅಂತಾರೆ. ಅಷ್ಟರೊಳಗೆ ಅಣ್ತಂಬುಳಿಗೆ ಏನಾದ್ರು ಡಿಸ್ಪ್ಯೂಟ್ ಬಂತಂದ್ರೆ ಮುಗಿದೋಯ್ತು, ಅದು ಆಸ್ತಿ ಅಲ್ಲಿಗೆ ಹೋಯ್ತು. ಅವ್ನ ಜೀವನ ಪರ್ಯಂತ ಪೂರ್ತಿ ಅವ್ನ ಕೋರ್ಟ್ಗೆ ಓಡಾಡ್ತಾ ಇರ್ಬೇಕಾಗುತ್ತೆ. ಆದ್ರೆ ಈ ವಕ್ಫ್ ಬೋರ್ಡ್ ಸೇರ್ಸಕ್ ಮಾತ್ರ ಯಾರಪ್ಪನ ದಾನನೂ ಕೇಳಿಲ್ಲ. ಯಾರಪ್ಪ ವಕ್ಫ್ ಬೋರ್ಡ್ ಸೇರ್ಸಕ್ ಮುಂಚೆ ಯಾವ ರೈತನ್ ಕೇಳಿ?
ಸರ್ಕಾರ ಮಠ ಮಾನ್ಯಗಳಿಗೆ, ಮಂದಿರಗಳಿಗೆ ನೋಟಿಸ್ ನೀಡುವ ಮೂಲಕ ಸರ್ಕಾರದ ವಶಕ್ಕೆ ತೆಗೆದುಕೊಳ್ಳುತ್ತಿದೆ. ವಕ್ಫ ಕಾಯ್ದೆಯನ್ನ ರದ್ದು ಮಾಡಬೇಕು, ರೈತರ ಜಮೀನುಗಳಿಗೆ ನೋಟಿಸ್ ಕೊಡುವುದನ್ನ ನಿಲ್ಲಿಸಬೇಕು ಎಂದರು.
ಹೋಗಕ್ ಆಸ್ತಿನ ಇದನ್ನ ನಮ್ಮ ಅಪ್ಪನ್ ಕೊಟ್ಟಿರ್ತಾನೆ, ನಮ್ಮ ಅಜ್ಜನ್ ಕೊಟ್ಟಿರ್ತಾನೆ. ಇವನ ನನ್ನ ಆಸ್ತಿ ನೀವು ಹೆಸರು ಬರ್ಕೊಳ್ಳೋಕೆ ಯಾರಪ್ಪನ ಆಸ್ತಿ ಅಂತ ಬರ್ಕೊಂಡಿವ್ರೆಲ್ಲ.